ಆಗುತ್ತೆ. ಹಾಗಾಗಿ ಈ ಘಟನೆಯಿಂದ ಹೋಮ್ ಮಿನಿಸ್ಟರ್ ಫೈಲ್ಯೂರ್ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿ
ಹರ್ ಘರ್ ತಿರಂಗ ಯಾತ್ರೆಯ ಹಿನ್ನೆಲೆಯಲ್ಲಿ ತುಮಕೂರಿನ ಬಿಜೆಪಿ ಕಚೇರಿಯಲ್ಲಿ ಈ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಯಾತ್ರೆಯ ಸಂಚಾಲಕ ವಿನಯ್ ಬಿದರೆ ಆಗಸ್ಟ್ 13ರಂದು ರಾಜ್ಯದಲ್ಲಿ 75 ಲಕ್ಷ ಮನೆಗಳ ಮೇಲೆ ತಿರಂಗ ಹಾರಲು ಸಿದ್ಧತೆ ಮಾಡಲಾಗಿದೆ. 75 ತಾಲೂಕು ಕೇಂದ್ರಗಳಲ್ಲಿ ಬೃಹತ್ ತ್ರಿವರ್ಣ ಧ್ವಜ ಯಾತ್ರೆ, 175 ಕಡೆಗಳಲ್ಲಿ ಸೈಕಲ್ ಜಾಥಾ ಅಥವಾ ಬೈಕ್ ಜಾಥಾವನ್ನು ಯುವ ಮೋರ್ಚಾ ನೇತೃತ್ವದಲ್ಲಿ ನಡೆಯಲಿದೆ. ತುಮಕೂರು ಜಿಲ್ಲೆಯಲ್ಲಿ 2 ಲಕ್ಷ ರಾಷ್ಟ್ರಧ್ವಜಗಳನ್ನು ವಿತರಿಸಲು ಜಿಲ್ಲಾ ಬಿಜೆಪಿ ಮುಂದಾಗಿದೆ.
ರಾಜ್ಯದಾದ್ಯಂತ ಹರ್ಘರ್ ತಿರಂಗ, ಪ್ರತಿ ಮನೆ ಮೇಲೂ ತಿರಂಗಕ್ಕೆ ಅತ್ಯಂತ ವ್ಯಾಪಕವಾಗಿರ್ತಕ್ಕಂಥ ರೆಸ್ಪಾನ್ಸ್ ಸಿಕ್ಕಿದೆ. ಒಂದು ಸಣ್ಣ ಗುಡಿಸಿನಲ್ಲಿರ್ತಕ್ಕಂಥವರಿಂದ ಹಿಡಿದು ಬಂಗಲೆಗಳಲ್ಲಿರ್ತಕ್ಕಂಥವರೆಗೂ ಕೂಡ ಎಲ್ಲರಲ್ಲೂ ಇರ್ತಕ್ಕಂಥ ದೇಶಭಕ್ತಿಯ ಅನಾವರಣ ಯಾವ ರೀತಿ ಆಗುತ್ತೆ ಅನ್ನೋದು ನೋಡಲಿಕ್ಕೆ ನಮಗೆ ಖಂಡಿತವಾಗ್ಲೂ ಆಗಸ್ಟ್ 13, 14, 15 ಸಿಗುತ್ತೆ ಅಂತಂದರೆ ಯಾವುದೇ ರೀತಿಯ ಅತಿಶಯೋಕ್ತಿ ಇಲ್ಲ. ಇಡೀ ರಾಜ್ಯದಾದ್ಯಂತ ಸಿಕ್ಕಿರ್ತಕ್ಕಂಥ ಈ ವ್ಯಾಪಕ ಒಂದು ಬೆಂಬಲದ ಕಾರಣಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಕ್ಷ ಈಗಾಗಲೇ 75 ಲಕ್ಷಕ್ಕೂ ಹೆಚ್ಚು ಧ್ವಜಗಳನ್ನು ವಿತರಣೆಯನ್ನು ನಾವು ಮಾಡಿದ್ದೇವೆ. 1 ಕೋಟಿಗೂ ಹೆಚ್ಚು ಮನೆಗಳ ಮೇಲೆ ಈ ತಿರಂಗ ಧ್ವಜವನ್ನು ನಾವು ಆರಿಸೋರಿದ್ದೇವೆ. ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಮಳೆಯ ವಾತಾವರಣ ಇದೆ. ನೀವು ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಕೊಡಗು, ದಕ್ಷಿಣ ಕನ್ನಡ ಈ ಕಡೆ ಇದ್ದಂಥ ಮಳೆಯ ಪರಿಸ್ಥಿತಿಯಲ್ಲೂ ಕೂಡ ನೂರಾರು ಸಂಖ್ಯೆಗಳಲ್ಲಿ ಈ ಒಂದು ಯೋಜನೆಯನ್ನು ಯಶಸ್ವಿಗೊಳಿಸ್ಲಿಕ್ಕೆ ನಮ್ಮ ಕಾರ್ಯಕರ್ತರು ಕ್ರಿಯಾಶೀಲರಾಗಿ ಓಡಾಡ್ತಾ ಇದ್ದಾರೆ. ನಾನು ನಮ್ಮ ಜಿಲ್ಲೆನೂ ನಮ್ಮ ರಾಜ್ಯದ ಪರಿಪ್ರೇಕ್ಷೆಯಲ್ಲಿ ಹೇಳ್ತಾ ಇಲ್ಲ. ಅಲ್ಲ, ಖಂಡಿತವಾಗ್ಲೂ ಮಾಡಬೇಕು. ನೋಡಿ, ಒಂದು ಮಾತು ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ವಿರುದ್ಧ ಹೋರಾಟ ಮಾಡಿದಾಗ
ಆಗಸ್ಟ್ 4ರಿಂದ 6ರವರೆಗೆ ಈ 3 ದಿನಗಳಲ್ಲಿ ರಾಜ್ಯದ 58,000ಕ್ಕೂ ಹೆಚ್ಚು ಬೂತ್ಗಳಲ್ಲಿ ವಿವಿಧ ಮೋರ್ಚಾಗಳ, ಪ್ರಕೋಷ್ಠಗಳ, ಶಾಸಕರ ಹಾಗೂ ಸಂಸದರ ಸಭೆ ನಡೆಸಿ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ. ಅಲ್ಲದೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಪೂರ್ವ ತಯಾರಿ ಮಾಡಿಕೊಂಡಿದೆ. ತುಮಕೂರು ಜಿಲ್ಲೆಯಲ್ಲೂ ಕೂಡ ನಿರಂತರವಾಗಿ ಹಲವು ಕಾರ್ಯಕ್ರಮಗಳು ನಡೆಯಲಿದೆ. ಇದಕ್ಕೆ ಜನರ ಸಹಕಾರ ಕೋರಿದ್ದಾರೆ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿಶಂಕರ್.
ಸ್ವಾತಂತ್ರ್ಯೋತ್ಸವದ ಅಮೃತೋತ್ಸವ ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆ ಭಾರತೀಯ ಜನತಾ ಪಾರ್ಟಿ 12ನೇ ತಾರೀಕಿಂದ 15ನೇ ತಾರೀಕುವರೆಗೂ ವಿಶೇಷವಾಗಿ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ವಿಭಿನ್ನವಾಗಿ ಆಚರಿಸ್ತಾ ಇದೆ. ಹರ್ ಘರ್ ತಿರಂಗ ಅಂತ ವ್ಯಾಖ್ಯಾನದೆಡೆ ಮನೆ ಮನೆಗಳಲ್ಲಿ ತಿರಂಗವನ್ನು ಆರಿಸುವಂಥದ್ದು, ರೈತ ಮೋರ್ಚಾಯಿಂದ ಟ್ರ್ಯಾಕ್ಟರ್ ರ್ಯಾಲಿಗಳನ್ನು ಮಾಡ್ತಕ್ಕಂಥದ್ದು, ಮಹಿಳಾ ಮೋರ್ಚಾಯಿಂದ ತಿರಂಗ ಯಾತ್ರೆಯನ್ನು ಪ್ರತಿ ಕ್ಷೇತ್ರದಲ್ಲಿ ಮಾಡೋದ್ರ ಮುಖಾಂತರ ಈ ಒಂದು ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಇಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ತುಮಕೂರು ನಗರದಲ್ಲೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋ ರೀತಿ ಈಗಾಗಲೇ ಯೋಚನೆ ಮಾಡ್ತಾ ಇದ್ದೀವಿ. ವಿವಿಧ ಸಂಘ ಸಂಸ್ಥೆಗಳ ಜೊತೆ ಸೇರಿ ನಾವು ಒಂದು ತಿರಂಗ ಯಾತ್ರೆ ಅಂತಕ್ಕಂಥ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಇರ್ತಕ್ಕಂಥ ಕಲಾ ತಂಡಗಳ ಜೊತೆ ನಮ್ಮ ವಿವಿಧ ವೇಷಭೂಷಣಗಳ ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸ್ತಕ್ಕಂಥ ವೇಷಭೂಷಣಗಳನ್ನು ಧರಿಸಿ ನಾವತ್ತು ತಿರಂಗ ಯಾತ್ರೆಯಲ್ಲಿ ಎಲ್ಲರೂ ಭಾಗವಹಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಯೋಚನೆ ಆಗಿದೆ. ಅದನ್ನು ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ತಿಳಿಸ್ತೀವಿ. ಈ ಸಲ ಖಂಡಿತ ಅಮೃತ ಮಹೋತ್ಸವನ ಮತ್ತು ತುಮಕೂರು ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರು ಕುಣಿಗಲ್ಲಿಂದ ಹಿಡಿದು ಎಲ್ಲ 8 ವಿಧಾನಸಭಾ ಕ್ಷೇತ್ರಗಳನ್ನು ತಲುಪಿ ಸಂಜೆ ವಾಪಸ್ಸು ತುಮಕೂರಿಗೆ ಬರ್ತಕ್ಕಂಥ ಒಂದು ಬೈಕ್ ರ್ಯಾಲಿಯನ್ನು ಕೂಡ ವಿಶೇಷವಾಗಿ ಆಯೋಜನೆ ಮಾಡಿದ್ದೀವಿ.
75ನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಇದಕ್ಕಾಗಿ ಹಲವು ಸಭೆ ಸಮಾರಂಭಗಳ ಮೂಲಕ ಜನರನ್ನು ಸೆಳೆಯಲು ಬಿಜೆಪಿ ಮುಂದಾಗಿದೆ. ಕ್ಯಾಮರಾಮನ್ ನಾಗರಾಜು ಜೊತೆ ಟಿ ಯೋಗೇಶ್, ಪ್ರಗತಿ ಟಿವಿ, ತುಮಕೂರು.